ನಮಸ್ಕಾರ, ನಾನು ನಿಮ್ಮ anu prabhakar Mukherjee. ನೀವು ನೋಡ್ತಾ ಇದ್ದೀರಾ chitraloka.com. Hagga cinema ಬಗ್ಗೆ ವೀರೇಶ್ ಸರ್ ಕೇಳ್ತಿದ್ದಾರೆ. ಸೊ ಹಗ್ಗ ಸಿನಿಮಾ ನನಗೆ ನ್ಯೂ ಕಮರ್ಸ್ ಅವರು ನನ್ನ ಹತ್ರ ಬಂದರು, ಕಥೆ ಹೇಳಿದ್ರು. ಪಾತ್ರ ತುಂಬ ವಿಭಿನ್ನ ಅಂತ ಅನ್ನಿಸ್ತು, ತುಂಬ ಇಷ್ಟ ಆಯಿತು. ಹಾಗಾಗಿ ಸಿನಿಮಾ ಒಪ್ಕೊಂಡೆ ನಾನು. ನ್ಯೂ ಕಮರ್ಸ್ ಜೊತೆ ಸುಮಾರು ನಾನು ಕೆಲಸ ಮಾಡ್ತಾನೆ ಇರ್ತೀನಿ. ಆ್ಯಂಡ್ ವೀರೇಶ್ ಮತ್ತು ಅವಿನಾಶ್ ಮತ್ತು ರಾಜ್ ಭಾರದ್ವಾಜ್ ಅವ್ರು ಬಂದಾಗ ನಾನು ಅವರು ನನ್ನ ಪಾತ್ರ, ನನ್ನ ಸೀಕ್ವೆನ್ಸ್ ಏನಿತ್ತು ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ರು ಅಂತ ಅನ್ನಿಸ್ತು. ಸೊ ನನ್ನನ್ನು ಯೋಚನೆ ಮಾಡಿದ್ರೆ ಈ ಪಾತ್ರದಲ್ಲಿ ಅಂತ ನಾನು ಕೇಳಿದ್ದು ಉಂಟು. ಯಾಕಂದರೆ ನೀವು ಈಗಾಗಲೇ ಪೋಸ್ಟರು, ಟೀಸರ್, ಟ್ರೇಲರ್ ಎಲ್ಲ ನೋಡಿರ್ತೀರ. ಬಹಳ ನಾನು ಇಲ್ಲಿವರೆಗೂ ಮಾಡದೇ ಇರೋಂಥ ಬಹಳ ವಿಭಿನ್ನವಾದ ಒಂದು ಗೆಟಪ್ ಆಗಲಿ, ಪ್ರೆಸೆಂಟೇಷನ್ ಆಗಲಿ ಇದರಲ್ಲಿ ತೋರಿಸಿದ್ದಾರೆ. ಸೊ ಬಹಳ ಖುಷಿಯಿಂದ ಒಪ್ಕೊಂಡೆ. ಸಮಥಿಂಗ್ ಡಿಫ್ರೆಂಟ್ ಆಗಿರುತ್ತೆ ಮಾಡೋಕ್ಕೆ ಅಂತ. ರಘು ಅವರು ಯಾವಾಗಲೂ he keep saying you should do some different stuff ಅಂತ. ಈ ಥರ ಬಂದಾಗ ನಾನು ಅವ್ರ ಜೊತೆ ಡಿಸ್ಕಸ್ ಮಾಡಿದಾಗ, ಅಯ್ಯೋ ಎಷ್ಟು ಚಾಲೆಂಜಿಂಗ್ ಆಗಿರುತ್ತಲ್ವ ಮಾಡು ಅಂತ. ಯಾಕಂದರೆ ಆ ಹಾರ್ನೆಸ್ ಹಾಕ್ಕೊಂಡು ರೋಪ್ಸು ಅದು ಇದು ಎಲ್ಲ ತುಂಬ ಎಂಜಾಯ್ ಮಾಡಿದೆ. ಸೊ ನನ್ನ ಫ್ಯಾಮ್ಲಿ ಫ್ರೆಂಡ್ಸ್ ಎಲ್ಲನೂ ಪ್ರೀಮಿಯರ್ ನೋಡಿ they really enjoyed. Superb ಆಗಿದೆ ಪರ್ಫಾರ್ಮೆನ್ಸ್, ಎಷ್ಟು ಚೆನ್ನಾಗಿ ಮಾಡಿದ್ಯಾ, ಸೋ ಡಿಫ್ರೆಂಟ್ ಅನೂನಾ ಅಂತ ಅನ್ಸುತ್ತೆ ಅಂತ. ನನ್ನ ಅಮ್ಮ, ನನ್ನ ತಾಯಿನೂ ಅದೇ ರಿಯಾಕ್ಷನ್ ಕೊಟ್ಟರು. ಆ್ಯಕ್ಚುಲಿ ಅವರು ಸಿನಿಮಾ ಇನ್ನೂ ನೋಡಿಲ್ಲ, ಸ್ವಲ್ಪ ಅವ್ರಿಗೆ ಹೆದರಿಕೆ ಜಾಸ್ತಿ. ಸೊ ಹಾಗಾಗಿ ಟ್ರೇಲರ್ ಟೀಸರ್ ಎಲ್ಲ ನೋಡಿದಾಗ she said, ನನ್ನ ಮಗಳನ್ನ ಹಿಂಗೂ ತೋರಿಸಿದ್ದೀರಾ ನೀವು ಅಂತ. ಸೊ it was really ನನಗೆ ಆ್ಯಸ್ ಎನ್ ಆರ್ಟಿಸ್ಟ್ ತುಂಬ ಚಾಲೆಂಜಿಂಗ್ ಆಗಿತ್ತು, ತುಂಬ ಡಿಫ್ರೆಂಟ್ ಆಗಿತ್ತು. ನನ್ನ ಗಂಗಪ್ಪ ಅಂತ ನನ್ನ ಮೇಕಪ್ ಮ್ಯಾನು ಸುಮಾರು 23-24 ವರ್ಷದಿಂದ ಅವ್ರು ನನ್ನ ಜೊತೆ ಕೆಲಸ ಮಾಡ್ತಾರೆ. ಅಂದರೆ ನಾನು ಸಿನಿಮಾ ಇಂಡಸ್ಟ್ರಿಗೆ ಎಂಟರ್ ಆಗಿ ಒಂದು 3-4 ಸಿನಿಮಾ ಆದಮೇಲೆ he came to me, and ಆವಾಗಿಂದ ಇವತ್ತುವರೆಗೂ he is working with me. So ಅವರು ಗಂಗಂಗೆ ನಾನು ಯಾವಾಗಲೂ ರೇಗಿಸ್ತಾ ಇದ್ದೆ, ಏನ್ರಿ ಗಂಗಾ ಇಷ್ಟು 24 ವರ್ಷದಲ್ಲಿ ಹಚ್ಚದೇ ಇರೋಷ್ಟು ಮೇಕಪ್ ಇದೊಂದು ಸಿನಿಮಾಗೆ ಹಚ್ಚಿದ್ದೀರಾ ಅಂತ. ಯಾಕಂದರೆ ಅದು ಅಷ್ಟು ರಿಕ್ವೈರ್ಮೆಂಟ್ ಇತ್ತು ಆ ಕ್ಯಾರೆಕ್ಟರ್ಗೆ.
ಅಲ್ಲ, ಅವ್ರು ಮುಂಚೆ ಹೇಳಿದ್ರ ಈ ಥರ ಬರುತ್ತೆ ಅಂತ ಏನಾದ್ರು ತೋರಿಸಿದ್ರ?
Yes, he had ಎಲ್ಲ, he had proper sketches, proper ideas. So he had proper idea. ಮುಂಚೆನೇ ನನ್ಗೆ ಹೇಳಿದರು ಈ ಥರ ಬ್ಲೂ ಇರುತ್ತೆ, ಬ್ಲೂ ಅಂದಿದ ತಕ್ಷಣ ನಮಗೆ ದೇವಿ ಅನ್ನೋ ಒಂದು ಐಡಿಯಾ ಬರುತ್ತೆ ತಲೆನಲ್ಲಿ. ಸೊ ಸೂಪರ್ ಹೀರೋ ಅನ್ನೋ ಥರ ಪೋರ್ಟ್ರೇ ಮಾಡ್ತೀನಿ ಅಂತ ಅವಿನಾಶ್ ತುಂಬ ಕ್ಲಿಯರಾಗಿ ಹೇಳಿದರು. ಆ್ಯಂಡ್ ಆ ಸೂಪರ್ ಹೀರೋ ಹೇಗೆ ಪಾಸಿಟಿವಾ ನೆಗೆಟಿವಾ ಅಂತ ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ ಡೆಫಿನೆಟ್ಲಿ ಗೊತ್ತಾಗುತ್ತೆ. ಸೊ the blue makeup, ಕಣ್ಣು ಈ ಥರ ಕೆಂಪಾಗಿರುತ್ತೆ, all that he had explain. Sketches ಮಾಡ್ಕೊಂಬಿಟ್ಟಿದ್ರು, ಮಾಡಿಕೊಂಡು ಈ ಥರ ಇರುತ್ತೆ ಪೋಸ್ ಹಿಂಗಿರುತ್ತೆ, ನೀವು ಅದು ನಾ ಹಗ್ಗ ಹಿಡ್ದಿರೋದು ಪೋಸ್ ಏನಾದ್ರು ನೀವು ಅದು ನೋಡಿರ್ತೀರಲ್ಲ, ಅದು ಕೂಡ he had an idea, madam ಈ ಥರ ಪೋಸಲ್ಲಿ ಈ ಪೊಸಿಷನಲ್ಲಿರುತ್ತೆ ಅಂತಲ್ಲ. So he done a lot of home work. ಅದು ಇಂಪ್ರೆಸ್ ಆಯಿತು ನನಗೆ. ಆ್ಯಂಡ್ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದೀನಿ. ಡೆಫಿನೆಟ್ಲಿ ನನ್ನ ಇಷ್ಟಪಡೋರು ನಿಮ್ಮೆಲ್ರಿಗೂ ಏನೋ ಡಿಫ್ರೆಂಟ್ ಅಂತ ಖಂಡಿತ ಅನಿಸುತ್ತೆ. ಆ್ಯಂಡ್ ಯಂಗ್ಸ್ಟರ್ಸ್ ಏನೋ ಹೊಸದೊಂದು ಐಡಿಯಾ ಯೋಚನೆ ಮಾಡ್ತಾರೆ, ಅದನ್ನು ಚೆನ್ನಾಗಿ ಪ್ರೆಸೆಂಟ್ ಮಾಡ್ತಾರೆ ಅನ್ನೋವಾಗ ನಮಗೂ ತುಂಬ ಖುಷಿ ಆಗುತ್ತೆ ಆ್ಯಸ್ ಆ್ಯಕ್ಟರ್ಸ್. ಇಷ್ಟು ವರ್ಷ ಆಯಿತು, so you feel okay, something different we are doing ಅಂತ ಡೆಫಿನೆಟ್ಲಿ ಫೀಲ್ ಆಗುತ್ತೆ.
ಭಯಾನಕ ಮೇಕಪ್ 2 ಅವರ್ ಬೇಕಾಗ್ತಿತ್ತು.
ತುಂಬ ಟೈಮ್ ಬೇಕಾಗಿತ್ತು ವೀರೇಶ್ ಸರ್. ಯೋ, ಯಾಕೆ ಕೇಳ್ತೀರಾ? ನಾನು ಫಸ್ಟ್ ಆಫ್ ಆಲ್ ನನ್ನ ಶೂಟಿಂಗ್ ಎಲ್ಲ ನೈಟ್ ಆಯಿತಾ, ಯಾವುದು ಡೇ ಶೂಟಿಂಗ್ ಇರಲೇ ಇಲ್ಲ ನಂದು, ಎಲ್ಲ ನೈಟ್ ಎಫೆಕ್ಟ್ ಶೂಟಿಂಗ್ ಇದ್ದಿದ್ದು. ಸೊ ಶುರು ಮಾಡಿದ್ರೆ 7 ಗಂಟೆ 7:30ಗೆ ಸ್ಟಾರ್ಟ್ ಮಾಡಬೇಕು ಶೂಟಿಂಗ್. ಕತ್ಲೆ ಆಗಿದ ತಕ್ಷಣ ಲೈಟಿಂಗ್ ಎಲ್ಲ ರೆಡಿ ಇರ್ತಾಯಿತ್ತು. We use to start. ಬೆಳಗಿನ ಜಾವ ಸೂರ್ಯ ಹುಟ್ಟೋ ತನಕ ವಿ ಯೂಸ್ ಟು ಶೂಟ್. ಇನ್ನೇನು ಬೆಳಕು ಹರಿಯತ್ತೆ ಅನ್ನೋ ಅಷ್ಟೊತ್ತಿಗೆ we used to pack up. But ನಾನು ಲೊಕೇಶನ್ಗೆ ಹೋಗಬೇಕು 4 ಗಂಟೆಗೆ, ಯಾಕಂದರೆ 2-2.5 ಅವರ್ಸ್ ನನ್ನ ಮೇಕಪ್ಪು, ಹೇರು, ಆ ಬ್ಲೂ ಮೇಕಪ್ಪು, ಲೆನ್ಸು, ಕಣ್ಣು, ಮೈ ಗಾಡ್. ನಾನು ಶೂಟಿಂಗ್ ಟೈಮಲ್ಲೂ ಅಷ್ಟೇ, ಅದು ಪೇಂಟ್ ಗಿಂಟೆಲ್ಲ ಅಲ್ಲ, ಲೈಕ್ ನಾರ್ಮಲ್ ರೆಗ್ಯುಲರ್ ಮೇಕಪ್, ನಮ್ಮ ಬ್ಲೂ ಸ್ಟಿಕ್ ಏನು ಬರುತ್ತೆ ಮೇಕಪ್ ಸ್ಟಿಕ್, ಅದನ್ನೇ ಯೂಸ್ ಮಾಡಿರೋದು. ಸೊ ಏನಾಗೋದು, ಸ್ಟಿಕ್ಕೆಲ್ಲ ಹಚ್ಚಿ ಎಲ್ಲ ಮಾಡಿ ನಾನು ಹಿಂಗೆ ಕೂತಿದ್ದಾಗ ಹಿಂಗೆ ಕೈ ಹಿಂಗೆ ಅಂದೆ ಅಂದರೆ ಇಲ್ಲೊಂದು ಪ್ಯಾಚು, ಅದು ಕಾಣಿಸಂಗಿಲ್ಲ. ಸೊ ಅದನ್ನು ಮತ್ತೆ ಗಂಗಾ ಹಚ್ಕೊಂಡು ಹಚ್ಕೊಂಡು ರಾತ್ರಿ ಎಲ್ಲ ಬರೀ ಹಚ್ತಾನೆ ಇರೋರು, ಕೈ ಮಡಿಸಿದೆ ಅಂದರೆ ಇಲ್ಲೊಂದು ಲೈನ್ ಬಂದ್ಬಿಡೋದು. ಹಾಗೆ it was very very difficult. And ನನ್ನ ಟೀಮು, ಗಂಗಪ್ಪ, ಸುನಿಲ್, ಪುನೀತ್, ಮಾಲಾ, ನನ್ನ ಫುಲ್ ಟೀಮು, ಗುರು ಅಂತ ನಮ್ಮ ಮ್ಯಾನೇಜರು, ಅವರೆಲ್ಲರೂ ಪಟ್ಟಿರೋ ಕಷ್ಟ ನನಗಿಂತ ಜಾಸ್ತಿ ಅಂತ ನನಗನ್ಸುತ್ತೆ. ಸೊ ಕ್ರೆಡಿಟ್ ಎಲ್ಲ ಅವ್ರಿಗೆ ಹೋಗಬೇಕು. ಆಮೇಲೆ ನೀವು ಫೈರ್ ನೋಡ್ತೀರಾ, ನೀವು ಆ ಟ್ರೇಲರಲ್ಲಿ ಅಬ್ಸರ್ವ್ ಮಾಡಿರ್ತೀರ, ಅಲ್ಲಲ್ಲಿ ಬೆಂಕಿ ಇದೆ, ನನ್ನ ಮೈ ಒಳಗೆ ಬೆಂಕಿ ಇರುತ್ತೆ. ಸೊ ಅದ್ರ ಹಿನ್ನೆಲೆ ಏನು ಅಂತ ನೀವು ಕಥೆ ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ, ಯಾಕೆ ಬೆಂಕಿ ಇದೆ ನನ್ನ ಪಾತ್ರದ ಒಳಗೆ ಅಂತ. ಆ್ಯಂಡ್ ಹಗ್ಗ ಕೂಡ ಬೆಂಕಿ ಇದೆ. ಅದು ಗ್ರಾಫಿಕ್ಸ್ ಮಾಡೋಕ್ಕೆ ಅದಕ್ಕೆ ಮಾರ್ಕ್ಸ್ ಮಾಡಬೇಕಿತ್ತು, ಯಾಕಂದರೆ ಗ್ರಾಫಿಕ್ ಅವ್ರಿಗೊಂದು ಇದು ಬೇಕಲ್ಲ, ಒಂದು ರೆಫರೆನ್ಸ್ ಪಾಯಿಂಟ್ ಬೇಕಲ್ಲ ಅಂತ. ಸೊ ಅಲ್ಲಲ್ಲಿ ಅಲ್ಲಲ್ಲಿ ಆ ಬ್ಲ್ಯಾಕ್ ಅಲ್ಲಿ ನನ್ನ makeup man he used to make marks. ಆಮೇಲೆ ಅದು ಇವ್ರ ಸೆಟ್ಟಲ್ಲೇ ಇರೋರು, ಯಾರು ಗ್ರಾಫಿಕ್ ಅವರು, ಅವ್ರು ನೋಡಿಬಿಟ್ಟು ಆ ಓಕೆನಾ ಅಂತ ಎವ್ರಿ ಡೇ ಅದೇ ಪಾಯಿಂಟ್ಸಲ್ಲಿ ಮಾಡಬೇಕು. ಅದ್ರ ಜೊತೆಗೆ ರಕ್ತ ಆ ಮಾರ್ಕ್ಸು ಇರ್ತಾಯಿತ್ತು. ಸೊ ಅದನ್ನು, so it was really difficult. And ಒಂದು ಕಡೆ ನೀವು ಕೇಳಿರ್ತೀರ ಎಷ್ಟೊತ್ತಾಯಿತು ಮೇಕಪ್ ಹಾಕೋಕ್ಕೆ ಅಂತ, ಮೇಕಪ್ ತೆಗಿಯೋಕ್ಕೂ ಅಷ್ಟೇ ಟೈಮ್ ಆಗ್ತಾಯಿತ್ತು, 2 ಅವರ್ಸ್ ಆಗೋದು ನಾನು ಮೇಕಪ್ ತೆಗಿಯೋಕ್ಕೆ. ಯಾಕಂದರೆ ಅದು ರೆಗ್ಯುಲರ್ ಮೇಕಪ್ ತೆಗಿಯೋ ಥರನೇ ಕೊಬ್ಬರಿ ಎಣ್ಣೆ ಹಾಕಿ ತೆಗೆದು, ಆಮೇಲೆ ಎಲ್ಲೋ ಒಂದು ಸ್ವಲ್ಪ ಲೈನ್ಸಲ್ಲಿ ಇದರಲ್ಲಿ ಒಳಗೆ ಮೇಕಪ್ ಹೋಗ್ಬಿಟ್ಟಿದ್ರೆ ತುಂಬ ಕಷ್ಟ ಆಗೋದು ತೆಗಿಯೋಕ್ಕೆ. ನಾನು ಎಷ್ಟೊಂದು ಸರಿ ಮೇಕಪ್ ಎಲ್ಲ ಮುಗಿಸಿ ಮನೆಗೆ ಬಂದಮೇಲೆ ನನ್ನ ಮಗಳು ನೋಡಿಬಿಟ್ಟು, ಅಮ್ಮ ಇನ್ನೂ ನಿನ್ನ ಕೈಯಲ್ಲಿ ಇಲ್ಲಿ ಬ್ಲೂ ಇದೆ ಅಮ್ಮ, ಇಲ್ಲಿ ಈ ಸೈಡಲ್ಲಿ ಕಿವಿ ಹಿಂದೆ ಎಲ್ಲ. ಅವಳು ಹೇಳೋಳು, ಅಮ್ಮ ಸ್ಟಿಲ್ ಬ್ಲೂ, ನಿನ್ನ ಕಿವಿ ಒಳಗಿನ್ನ ಬ್ಲೂ ಇದೆ ಅಂತ. ಸೊ ಹಗ್ಗ ಅಂದರೆ ಅವಳಿಗೆ ಬರೀ ಬ್ಲೂ ಮೇಕಪ್ಪೇ ನೆನಪಾಗುತ್ತೆ ಅಂತ ಅನ್ಕೋತೀನಿ. It was really difficult.
ನನ್ನ ಟೀಮಿಗೆ ತುಂಬ ಕಷ್ಟ ಆಯಿತು. ಆ್ಯಂಡ್ ಕಾಸ್ಟ್ಯೂಮ್ ಅದೇ ಕಾಸ್ಟ್ಯೂಮ್ನ ಒಂದು 4-5 ಸೆಟ್ಸು ಮಾಡಿಸಿದ್ರು ಅವಿನಾಶು. ಲಕ್ಷ್ಮಿ ಅಂತ ನಮ್ಮ costume designer, she had done it. Same ಬಟ್ಟೆ, ಯಾಕಂದರೆ ಹಾರ್ನೆಸ್ ಹಾಕಬೇಕಿತ್ತು ನಾನು. ಸೊ ಅದು ಒಳಗಡೆ ಹಾರ್ನೆಸ್ ಹಾಕೊಳ್ಳೋದು, ಅದ್ರ ಮೇಲೆ costume, all that very difficult. But ಇವತ್ತು ನೋಡೋವಾಗ ಜನ ಅಪ್ರಿಷಿಯೇಟ್ ಮಾಡೋವಾಗ, ನನ್ನ ಫ್ಯಾಮ್ಲಿ ಫ್ರೆಂಡ್ಸ್ ಎಲ್ಲ ವಾವ್ ಅಂತಂದಾಗ ಸಾರ್ಥಕ ಅಂತ ಅನ್ಸುತ್ತೆ ಕಷ್ಟಪಟ್ಟಿದ್ದಕ್ಕೂ.
ಆ ಗೆಟಪಲ್ಲಿ ಮಗಳು ನೋಡಿದಾಳ?
ಫುಲ್ ಗೆಟಪ್ ಅಲ್ಲ ವೀರೇಶ್ ಸರ್? ಇಲ್ಲ, ನೋಡಿಲ್ಲ. <laughs> ಅಂದರೆ ಅವಳು ರಾಜ್ ಮತ್ತು ಅವಿನಾಶ್ ಸ್ವಲ್ಪ ಟ್ರೇಲರು ಟೀಸರ್ ಕಟ್ ಎಲ್ಲ ಹೆಂಗೆ ಮಾಡಿದ್ದಾರೆ ಅಂತ ತೋರ್ಸೋಕ್ಕೆ ರಘು ಅವ್ರಿಗೆ ತೋರಿಸ್ಬೇಕು ಅಂತ they were very keen. So ಆವಾಗ ಮನೆಗೆ ಬಂದಾಗ ಒಂದು ಫ್ಯೂ ಸೆಕೆಂಡ್ಸ್ ನೋಡಿದ್ಲು. ನಮ್ಮ ಅತ್ತೆ ಅಂತ ಇರೋ, ನೋಡಲ್ಲಿ ಅಮ್ಮ ನೋಡು, ನೀನು ಬ್ಲೂ ಮೇಕಪ್ ತೆಗಿತಾ ಇದೆಯಲ್ಲ ಅಮ್ಮಗೆ ಜ್ಞಾಪಕ ಇದೆಯಾ ಅಂತ. But she didn't like it. ಒಂದು ಫ್ಯೂ ಸೆಕೆಂಡ್ಸ್ ನೋಡಿಬಿಟ್ಟು she went off. So ಅವಳು ನೋಡಿಲ್ಲ. ಆ ಪೋಸ್ಟರು ಇದು ನೋಡಿದಾಳೆ, ಬಟ್ I don't think ಅವಳಿಗೆ ಅದು ರಿಜಿಸ್ಟರ್ ಆಗತ್ತೆ ಅಂತ ಏನು ಮಾಡಿದ್ದೀನಿ ಅನ್ನೋದು. ಬಟ್ ಅವಳಿಗೆ ಓಕೆ, ಅಮ್ಮನ ಶೂಟಿಂಗ್ ಇದು, ಅಮ್ಮನ ಕೆಲಸ ಇದು ಅಂತ ಗೊತ್ತು. So that is how it is. Yes.
Cinema ನೋಡಕ್ಕೆ ಜನ ಯಾಕೆ ಬರ್ಬೇಕು?
ಅನುನ್ ಇಷ್ಟಪಡೋರು ಒಂದು ಬಹಳ ವಿಭಿನ್ನವಾಗೇನೋ ಮಾಡಿದ್ದೀನಿ, ಅದನ್ನು ಚೆನ್ನಾಗಿ ಮಾಡಿದ್ದೀನಾ ಇಲ್ವಾ ಅಂತ ನೋಡೋದು. ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಅಂದರೆ ನೀವು ಒಂಥರ ಕ್ಯೂರಿಯಸ್ಸಾಗಿ ಕೂತ್ಕೊಂಡು ನೆಕ್ಸ್ಟ್ ಏನಾಗತ್ತಪ್ಪ ಅಂತ ನೀವು ನೋಡ್ಕೊಂಡು ಎಂಜಾಯ್ ಮಾಡುವಂಥ ಆ ಒಂದು ಜಾನ್ರೆ ಏನಿದೆ, ಹಾರರ್, ಥ್ರಿಲ್ಲರ್ ಜಾನ್ರೆ, ಅದನ್ನು ಎಂಜಾಯ್ ಮಾಡಿದ್ರೆ ಖಂಡಿತ ನಿಮಗಿದು ಸಿನಿಮಾ ಎಂಜಾಯ್ ಮಾಡ್ತೀರಾ. ಆ್ಯಂಡ್ ಓವರ್ ಆಲ್ ಫಸ್ಟ್ ಹಾಫಲ್ಲಿ ಬೇರೆ ಎಲಿಮೆಂಟ್ಸ್ ಎಲ್ಲನೂ ಕೂಡ ಇದೆ. ಸೊ ಓವರ್ ಆಲ್ ನೀವು ಸಿನಿಮಾ ಅಂತ ನೋಡಿದಾಗ ಒಂದು ಎಂಟರ್ಟೈನ್ಮೆಂಟ್ ಅಂತ ಒಂದು ವಿಷಯ ಬಂದಾಗ ಆ ಎಂಟರ್ಟೈನ್ಮೆಂಟ್ ನಿಮಗೆ ಸಿನಿಮಾಲಿ ಸಿಗತ್ತೆ. So you will definitely enjoy ಅಂತ ನಾನು ಹೇಳ್ತೀನಿ.
ಬೇಸ್ಡ್ ಒಂದೇ ಆನ್ ಅನು ಅಂತ ಕಾಣ್ತಾ ಇದೆ.
ಕಥೆ ಹೇಳುವಾಗ ಒಂದು ಪಾತ್ರ ಇಟ್ಕೊಂಡು ನಾವು ಕತೆ ಹೇಳೋಕ್ಕಾಗಲ್ಲ. ಸೊ ಎಲ್ಲ ಅದಕ್ಕೆ ಸಪೋರ್ಟಿಂಗ್ ಎಲ್ಲ ಪಾತ್ರಗಳು ಇರಬೇಕು. ಆ್ಯಂಡ್ ನನ್ನ ಪ್ರಕಾರ ಮೇಯ್ನಾಗಿ ಹೇಳಬೇಕು ಅಂತಂದರೆ ಹಗ್ಗದ ಮೂಲಕ ಒಂದು ಕತೆ ಹೇಳಿದ್ದಾರೆ. ಓಕೆ, ಹಗ್ಗದ ಮೂಲಕ ಒಂದು ಮೆಸೇಜ್ ಇದೆ. ಈ ಎಂಟರ್ಟೈನ್ಮೆಂಟ್ ಮಧ್ಯದಲ್ಲಿ ಒಂದು ಮೆಸೇಜ್ ಕೂಡ ಇದೆ, which you will take home when you watch the film. So ಆ ಹಗ್ಗದ ಮೂಲಕ ಹೇಳ್ತಿರೋವಂಥ ಕತೆ ಸುತ್ತ ಎಲ್ಲ ಪಾತ್ರಗಳು ಬರುತ್ತೆ. ನಾನು, ಹರ್ಷಿಕಾ, ವೇಣು, ಅವಿನಾಶ್ ಸರ್ ಇದ್ದಾರೆ, ಸುಧಾ ಬೆಳವಾಡಿ ಅವರಿದ್ದಾರೆ, ನಾಣಿ ಸರ್ ಇದ್ದಾರೆ, ಭವಾನಿ ಪ್ರಕಾಶ್ ಅವರಿದ್ದಾರೆ. ಸೊ ಈ ಎಲ್ಲ ಪಾತ್ರಗಳು ಅದರ ಸುತ್ತ, ಹಗ್ಗದ ಸುತ್ತ ಬಂದು ನಿಮ್ಗೊಂದು ಕತೆ ಹೇಳೋದು ಮೇನ್ ಇದು. ಸೊ ಡೆಫಿನೆಟ್ಲಿ ನೀವು ನೋಡಿದಾಗ ನನ್ನ ಪರ್ಫಾರ್ಮೆನ್ಸ್ ಆಗಲಿ ಇದಾಗಲಿ ನಿಮಗೆ ಇಷ್ಟ ಆಗ್ಬೋದು ಅಂತ ನಾನು ನಂಬಿದ್ದೀನಿ. ಬಟ್ ಕಥೆಗೆ ಎಲ್ಲನೂ ಸಪೋರ್ಟಿವ್ ಆಗುತ್ತೆ. ಅಲ್ಟಿಮೇಟ್ಲಿ ಜಸ್ಟ್ ಏನಿದೆ, ಹಗ್ಗ ಏನು, ಹಗ್ಗ ಅನ್ನೋ ಟೈಟಲ್ ಯಾಕೆ ಇಟ್ಟಿದ್ದಾರೆ, ಎಲ್ಲನೂ ನೀವು ಸಿನಿಮಾ ನೋಡಿದಾಗ you will get answers and ಸೂಕ್ತ ಅಂತ ಅನಿಸುತ್ತೆ ನಿಮ್ಗದು ಹಗ್ಗ ಅನ್ನೋ ಟೈಟಲ್.